TSP ಇಟ್ಟಿರ್ತಕ್ಕಂಥ ಹಣವನ್ನ ಬೇರೆ ಬಾಬುಗಳಿಗೆ ಖರ್ಚು ಮಾಡ್ಕೊಬಿಟ್ಟಿದ್ದಾರೆ. ನೀವು ಸುಮ್ಮನೆ ಇದ್ಬಿಡ್ತೀರಿ? Do you know, BJP ಸರ್ಕಾರ ಇದ್ದಾಗ 8,300 ಕೋಟಿ ರೂಪಾಯಿಗಳನ್ನ SCP TSP ಇಟ್ಟಿದ್ದ ಹಣವನ್ನ ಖರ್ಚು ಮಾಡಿದ್ದವರು ಭಾರತೀಯ ಜನತಾ ಪಕ್ಷದವರು. You must understand this. SCP TSP ಕಾಯ್ದೆ ಮಾಡಿದವರು ಯಾರು? 2013ರಲ್ಲಿ ಇಲ್ಲೇ ಆಂಜನೇಯ ಕೂತಿದ್ದಾನೆ. ನಮ್ಮ ಸರ್ಕಾರ ಬಂದ ಮೇಲೆ ಆಂಜನೇಯನ ಕೈಲಿ ಅದನ್ನು ಮಾಡಿಸಿದ್ದು, ಕಾನೂನು ಮಾಡಿಸಿದ್ದು. ಯಾರು ಕೂಡ ಇನ್ನು ಮುಂದೆ ಬದಲಾಯಿಸಕ್ಕಾಗಲ್ಲ. ಆ ಕಾನೂನು ಬದಲಾಯಿಸಕ್ಕಾಗುತ್ತಾ? 7D ಅಂತ ಇದೆ, ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಇದೆ. ಬಿಜೆಪಿಯವರು ಯಾಕೆ ರದ್ದು ಮಾಡಲಿಲ್ಲ? ಯಾಕೆ ರದ್ದು ಮಾಡಲಿಲ್ಲ? ಇದನ್ನು ರದ್ದು ಮಾಡಿದವರು siddaramaiah ಸರ್ಕಾರ ಎರಡನೇ ಸಾರಿ ಬಂದಾಗ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ರದ್ದಾಯಿತು. ರದ್ದು ಮಾಡಲಿಲ್ಲ. ಬಡ್ತಿ ಮೀಸಲಾತಿ ದಲಿತರಿಗಿತ್ತು, ಅದನ್ನ ಸುಪ್ರೀಂ ಕೋರ್ಟ್ನವರು ಒಡೆದಾಕ್ಬಿಟ್ರು. ಬಡ್ತಿ ಮೀಸಲಾತಿ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಒಡೆದಾಕ್ಬಿಡ್ತು. ಅದನ್ನ ರಾಜ್ಯದಲ್ಲಿ ರತ್ನಪ್ರಭಾ ಅಂತೇಳಿ ಚೀಫ್ ಸೆಕ್ರೆಟರಿ ಇದ್ರು. ಆ ರತ್ನಪ್ರಭಾ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿ ವರದಿ ತರಿಸಿಕೊಂಡು ಸುಪ್ರೀಂ ಕೋರ್ಟ್ನವರು ಯಾವ ಡಿಸಿಷನ್ ಒಡೆದಾಕಿತ್ತು ಅದನ್ನ ಮತ್ತೆ ಊರ್ಜಿತಗೊಳಿಸಿದವರು ಕರ್ನಾಟಕ ಸರ್ಕಾರ ಕಾನೂನು ಮಾಡಿ. ಹಿಂದೆ ಎಲ್ಲರೂ ದೇಶದಲ್ಲಿ ಎಲ್ಲರೂ ಮಾಡಿದಾರ? ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಕರ್ನಾಟಕ ಒಂದೇ ರಾಜ್ಯ ಮಾಡಿರ್ತಕ್ಕಂಥದ್ದು. ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಲಿ ಅಂತೇಳಿ ಇವೆಲ್ಲ ಹೇಳ್ತಾ ಇದ್ದೀನಿ ನಾನು. ಇವತ್ತು ಕಾಂಟ್ರಾಕ್ಟ್ ನಲ್ಲಿ ಮೀಸಲಾತಿ ಕೊಟ್ಟವ್ರು ಯಾರು? ಕಾಂಟ್ರಾಕ್ಟ್ ನಲ್ಲಿ ಮೀಸಲಾತಿ ಕೊಟ್ಟವ್ರು ಯಾರು? 50 ಲಕ್ಷ ಮಾಡಿದೆ, ಆಮೇಲೆ 1 ಕೋಟಿ ಆಯಿತು, ಆಮೇಲೆ ಈ ವರ್ಷ 2 ಕೋಟಿ, ಮುಸಲ್ಮಾನರಿಗೂ ಕೂಡ 2 ಕೋಟಿ 2B. ಅದಕ್ಕೊಂದು ಪ್ರಚಾರ ಮಾಡೋದು, siddaramaiah ಮುಸಲ್ಮಾನರನ್ನ ಓಲೈಸ್ಲಿಕ್ಕೆ ಮಾಡ್ಕೊಬಿಟ್ಟಿದ್ದಾರೆ. It is not correct.
It is not correct. ಅವ್ರನ್ನ ಓಲೈಸ್ಲಿಕ್ಕಲ್ಲ, ನಮ್ಮ ಸಂವಿಧಾನದ ರೀತಿಯ ಅಂಬೇಡ್ಕರ್ ಅವರು ಹೇಳಿದ ರೀತಿಯ ನಡ್ಕೋಬೇಕು ಅಂತ ಕಾರಣಕ್ಕೋಸ್ಕರವಾಗಿ ಸಮಾಜದಲ್ಲಿ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕಾರಣಕ್ಕೋಸ್ಕರ ಅಲ್ಪಸಂಖ್ಯಾತರು ಸೇರಿ ಈ ದೇಶದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಆ ಜನರಿಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು category 1, category 2A, category 2B ಮತ್ತೆ ದಲಿತ ವರ್ಗದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 2 ಕೋಟಿವರೆಗೆ ಮೀಸಲಾತಿ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಇದನ್ನೆಲ್ಲ ಹೇಳ್ಬೇಕಾಗತ್ತೆ, ನಮ್ಮ ಜನರಿಗೆ ಹೇಳ್ಬೇಕಾಗತ್ತೆ. ಇವು ಹೇಳದೆ ಹೋದ್ರೆ ನಾವು ಎಲ್ಲರ ಪರವಾಗಿದ್ದೀವಿ ಅಂತ ಗೊತ್ತಾಗಬೇಕಲ್ಲ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶದಲ್ಲಿ ಎಲ್ಲ ವರ್ಗದ ಜನರ ಪರವಾಗಿರ್ತಕ್ಕಂಥ ಪಕ್ಷ. ನಾವು ಹಿಂದೂಗಳನ್ನ ಓಲೈಸ್ಲಿಕ್ಕೋಸ್ಕರವಾಗಿ ಹಿಂದುತ್ವ ಮಾಡಲ್ಲ, ಹಿಂದುತ್ವ ಮಾಡಲ್ಲ. ನಾವು ಎಲ್ಲ ಧರ್ಮದವರು, ಎಲ್ಲ ಜನರು, ಎಲ್ಲ ಭಾಷೆಯವರು ಎಲ್ಲರೂ ಸಮಾನರು ಅಂತಕ್ಕಂಥ ಕಾಣ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇದನ್ನು ಹೇಳ್ಬೇಕು, ಧೈರ್ಯವಾಗಿ ಹೇಳ್ಬೇಕು. ನಾವು ಯಾರನ್ನು ಕೂಡ ಓಲೈಸಲ್ಲ, ಎಲ್ಲರನ್ನು ಪ್ರತಿನಿಧಿಸ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ಲರನ್ನೂ ಒಳಗೊಂಡಂತ, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ, ಸಮಾನತೆಯನ್ನು ಬಯಸ್ತಕ್ಕಂಥ, ಎಲ್ಲರೂ ಮುಖ್ಯವಾಹಿನಿ ಬರಬೇಕು ಅಂತಕ್ಕಂಥ ಬಯಸ್ತಕ್ಕಂಥದ್ದು, ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದಕ್ಕೋಸ್ಕರ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಮಾತಾಡಿದ್ರೆ ಗಂಟೆಗಟ್ಟಲೆ ಮಾತಾಡಬೇಕಾಗತ್ತೆ. ನಾವೆಲ್ಲರೂ ಈ ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕಾಣಿಸೋದು, ಕಣ್ಣಿಗೆ ಕಾಣಿಸೋದು ಗೋಡ್ಸೆ ಮತ್ತು ಸಾವರ್ಕರ್ ಇಬ್ರೇ. ಸಾವರ್ಕರ್, ಗೋಡ್ಸೆ. ಮಹಾತ್ಮ ಗಾಂಧೀಜಿಯವರನ್ನ ಕೊಂದಾಕ್ತಂತ ನಾಥೂರಾಮ್ ಗೋಡ್ಸೆ, ಹಿಂದೂ ಮಹಾಸಭಾದ ಅಧ್ಯಕ್ಷ ಸಾವರ್ಕರ್. ಸಂವಿಧಾನ ವಿರೋಧ ಮಾಡಿದವರು ಯಾರು? ನಿಮ್ಗೆ ಒಂದು ಗೊತ್ತಾ, RSS ನವ್ರದ್ದು ಒಂದು ಪತ್ರಿಕೆ ಬರ್ತದೆ, ಆರ್ಗನೈಸರ್ ಅಂತೇಳಿ ಒಂದು ಇಂಗ್ಲಿಷ್ ಪತ್ರಿಕೆ ಬರ್ತದೆ, ಆರ್ಗನೈಸರ್ ಅಂತ. ಆ ಪತ್ರಿಕೆಯಲ್ಲಿ ವಿರೋಧ ಮಾಡಿ ಬರೆದವರು, ಸಂವಿಧಾನವನ್ನು ವಿರೋಧ ಮಾಡಿ ಬರೆದವರು ಮಿಸ್ಟರ್ ಸಾವರ್ಕರ್. ಬಿಜೆಪಿಯವರ ಆರಾಧ್ಯ ದೇವತೆ ಯಾರು?
ಸಾವರ್ಕರ್ ಮತ್ತು ಗೋಡ್ಸೆ ಅವರು ಈಗ ಸಂವಿಧಾನದ ಬಗ್ಗೆ ಮಾತಾಡೋದು, ಅಂಬೇಡ್ಕರ್ ಬಗ್ಗೆ ಮಾತಾಡೋದು, ಎಂತವರು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಬಗ್ಗೆ ಮಾತಾಡೋದು, ಇವೆಲ್ಲ ನಾಟಕ, ರಾಜಕೀಯಕ್ಕೋಸ್ಕರ ಮಾತಾಡ್ತಕ್ಕಂಥದ್ದು. ದಯಮಾಡಿ ತಾವೆಲ್ಲ ತಿಳ್ಕೋಬೇಕು, ಅಂಬೇಡ್ಕರ್ ಯಾವತ್ತೂ ಕೂಡ ಯಾವುದೇ ಒಂದು ವರ್ಗದ ಒಂದು ಧರ್ಮದ ಪರವಾಗಿರ್ಲಿಲ್ಲ, ಒಂದು ಧರ್ಮದ ಪರವಾಗಿರ್ಲಿಲ್ಲ. ಎಲ್ಲ ಜನರು ಯಾರ್ಯಾರು ಅಸ್ಪೃಶ್ಯತೆಯನ್ನು ನಡ್ತಾರೆ, ಯಾರು ಅವಕಾಶಗಳಿಂದ ವಂಚಿತ, ಯಾರ್ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಯಾರ್ಯಾರು ಶೋಷಣೆಗೊಳಗಾಗಿದ್ದಾರೆ, ಎಲ್ಲರ ಪರವಾಗಿ ಧ್ವನಿಯಾಗಿದ್ರು. ನಾವು ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದೇನಪ್ಪ ಅಂತಂದ್ರೆ, ಅವರು ನಡೆದಂಥ ದಾರಿನಲ್ಲಿ ಮೂರು ಮಂತ್ರಗಳು ಬಿಟ್ಟೋಗಿದ್ದಾರೆ ನಮಗೆ. ಒಂದು ಎಜುಕೇಶನ್, ಎಲ್ಲರೂ ಶಿಕ್ಷಿತರಾಗಿ. ಎರಡನೇದು ಸಂಘಟಿತರಾಗಿ, ಆರ್ಗನೈಸ್. ಮೂರನೇದು ಹೋರಾಟ. ಈ ಮೂರು ಮಂತ್ರ ಅವರು ಬಿಟ್ಟೋಗಿರೋದು. ಅವ್ರು ಇನ್ನೊಂದು ಏನು ಹೇಳಿದ್ದಾರೆ ಅಂತಂದ್ರೆ, ನೋಡಪ್ಪ, ನಾನು ಸಾಮಾಜಿಕ ನ್ಯಾಯದ ರಥ ಇಲ್ಲಿವರೆಗೆ ಎಳ್ಕ ಬಂದಿದ್ದೀನಿ, ದಯಮಾಡಿ ಅದನ್ನ ಹಿಂದಕ್ಕೆ ತಳ್ಳಕ್ ಹೋಗ್ಬೇಡಿ, ನಿಮ್ ಕೈಲಾದ್ರೆ ಮುಂದಕ್ಕೆ ಎಳೀರಿ, ಆಗ್ಲಿಲ್ಲ ಬಿಟ್ಬಿಡಿ, ಅಲ್ಲೇ ಇರ್ಲಿ, ಆಗ್ಲಿಲ್ಲ ಅಲ್ಲೇ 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 ಬಿಟ್ಬಿಡಿ ಅತ್ತಿಗೆ ಓಲಿ, ನಿಮ್ಗೆ ಹಿಂದಕ್ಕೆ ತಳ್ಳಿಬಿಡಿ, ಮುಂದಕ್ಕೆ ಎಳೆಯಕ್ಕಾದ್ರೆ ಎಳೀರಿ, ಇಲ್ದಾರ ಅಲ್ಲೇ ಬಿಟ್ಬಿಡಿ ಅಂತ ಹೇಳಿರೋದು. ಅದನ್ನು ಜ್ಞಾಪಕ ಇಟ್ಕೊಂಡು ನಾವೆಲ್ಲ ಆ ರೀತಿಯಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಅದೇ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಈ ವರ್ಷ ನಾನು ತೀರ್ಮಾನ ಮಾಡಿದ್ದೀನಿ, ಏನಪ್ಪಾ ಅಂತಂದ್ರೆ, ಇವತ್ತು ಸ್ಫೂರ್ತಿ ಸೌಧ, ವಿಧಾನಸೌಧದ ಪಕ್ಕದಲ್ಲಿ ಒಂದು ಸ್ಫೂರ್ತಿ ಸೌಧ ಅದನ್ನ ಮಾಡಬೇಕು ಅಂತೇಳಿ ಸುಮಾರು 87 ಕೋಟಿ ರು ವೆಚ್ಚದಲ್ಲಿ ಮಾಡ್ತಾ ಇದ್ದೀವಿ ಸ್ಫೂರ್ತಿ ಸೌಧ. ನಾನು DK Shivakumar ಎಲ್ಲ ಇವತ್ತು ಅಡಿಗಲ್ಲು ಹಾಕಿದ್ರು. ಆಮೇಲೆ ಮೈಸೂರು ಯೂನಿವರ್ಸಿಟಿ ಸಂವಿಧಾನ ಅಧ್ಯಯನ ಪೀಠ ರಚನೆ ಮಾಡ್ತೀವಿ. ಆಮೇಲೆ ಬೆಂಗಳೂರಿನಲ್ಲಿ ಒಂದು ಅಂಬೇಡ್ಕರ್ ಮ್ಯೂಸಿಯಂ ಅನ್ನ ಕಟ್ತೇವೆ. ನಾಲ್ಕನೇದು, ಇಡೀ ದೇಶದಲ್ಲಿ ಅತ್ಯಂತ ಎತ್ತರವಾದಂತ ಅಂಬೇಡ್ಕರ್ ಮೂರ್ತಿಯನ್ನ ಸ್ಥಾಪನೆ ಮಾಡ್ತೇವೆ. ಇದನ್ನ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ಅಂತೇಳಿ ನಿಮ್ಗೆ ತಿಳಿಸ್ತಾ, ನೀವೆಲ್ಲರೂ ಜನಗಳು ಸಿಕ್ಕಿದಾಗ ಇವನ್ನೆಲ್ಲ ಹೇಳಿ ಅಷ್ಟೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
DCRE 31.
ಆಮೇಲೆ ಈಗೇನಾಗಿತ್ತು, ಈ ದಲಿತರಿಗೆ ಒಂದು DCRE ಮಾಡಿದ್ದೀವಿ, DCRE ರಚನೆ ಮಾಡಿದ್ದೀವಿ. ನಾನು ಒಂದ್ಸಾರಿ ರಿವ್ಯೂ ಮಾಡಿದೆ. ಆ ರಿವ್ಯೂ ಮಾಡಿದಾಗ ಕರ್ನಾಟಕದಲ್ಲಿ 3.71% ಮಾತ್ರ ಶಿಕ್ಷೆ ಆಗಿತ್ತು, ಕನ್ವಿಕ್ಷನ್ 3.71 ಅಂದ್ರೆ 100ಕ್ಕೆ 3.71 ಶಿಕ್ಷೆ. ಅದಕ್ಕೋಸ್ಕರ ಒಂದು ಜಿಲ್ಲೆ ಒಂದು ಕ್ರಿಮಿನಲ್ ಕೋರ್ಟ್ ಮಾಡಬೇಕು ಅಂತೇಳಿ, ವಿಶೇಷ ಕ್ರಿಮಿನಲ್ ನ್ಯಾಯಾಲಯವನ್ನು ಮಾಡಬೇಕು ಅಂತೇಳಿ DCRE ಕೈ ಕೆಳಗಡೆ ಪ್ರತಿ ಜಿಲ್ಲೆನಲ್ಲಿ ಒಂದು ನ್ಯಾಯಾಲಯವನ್ನು, ವಿಶೇಷ ನ್ಯಾಯಾಲಯವನ್ನು ಮಾಡಿದ್ದೇನೆ. ಅದು ರಾತ್ರಿ 12 ಗಂಟೆಯಿಂದ ಪ್ರಾರಂಭ ಆಗಿದೆ. ರಾತ್ರಿ 12 ಗಂಟೆಯಿಂದ ಈ ವರ್ಷ ನಿನ್ನೆ ರಾತ್ರಿ, ಅಂದ್ರೆ ಇವತ್ತೇ ರಾತ್ರಿ 12 ಗಂಟೆಗೆ ಶುರುವಾಗಿದೆ, 12 ಗಂಟೆಯಿಂದ ನಡೀತಾ ಇದೆ. ಇದು ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ, ಅದನ್ನು ಮಾಡಿದೀವಿ ಅಂತ ಹೇಳ್ತಾ ನಿಮ್ಗೆಲ್ಲ ಮಾಹಿತಿ ಇರ್ಲಿ ಅಂತೇಳಿ ಇವನ್ನೆಲ್ಲ ಹೇಳಿರೋದು. ದಯಮಾಡಿ ನಿಮ್ಗೆ ಎಲ್ಲೆಲ್ಲ ಅವಕಾಶ ಸಿಗುತ್ತೆ ಅಲ್ಲೆಲ್ಲ ಹೇಳಿ ಅಂತಕ್ಕಂಥ ಮಾತುಗಳನ್ನ ಹೇಳಿ, ನಮ್ಮವರು ಸ್ವಲ್ಪ ಮೌನನೇ ಬಂಗಾರ ಅಂತ ತಿಳ್ಕೊಬಿಟ್ಟಿದ್ದಾರೆ, ಮೌನನೇ ಬಂಗಾರ ಅಂತ ತಿಳ್ಕೊಬಿಟ್ಟಿದ್ದಾರೆ. ನಾನು 94-95ರಲ್ಲಿ ಹಣಕಾಸಿನ ಮಂತ್ರಿ ಆದೆ. ಆಗ ಎಲ್ಲ ಕಡೆ ದಲಿತ ಸಂಘರ್ಷ ಸಮಿತಿಯವರು ನಮಗೆ ಎಂಡ ಬೇಡ, ಪ್ರತಿ ಹೋಬಳಿಗೊಂದು ರೆಸಿಡೆನ್ಷಿಯಲ್ ಶಾಲೆ ಬೇಕು, ವಸತಿ ಶಾಲೆ ಬೇಕು ಅಂತ ಚಳವಳಿ ನಡೀತಾ ಇತ್ತು. ನಾನು 94-95ರಲ್ಲಿ ಹಣಕಾಸಿನ ಮಂತ್ರಿಯಾಗಿ ಬಜೆಟ್ ಮಂಡಿಸ್ತಕ್ಕಂಥ ಅವಕಾಶ ಸಿಕ್ಕಿದ್ರಿಂದ ಮೊದಲನೇ ಬಾರಿಗೆ ಮೊರಾರ್ಜಿ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡಿದ್ದು. ಈಗ ಮುಂದಿನ ವರ್ಷಕ್ಕೆ, ಅಂದ್ರೆ ಈ ಆರ್ಥಿಕ ವರ್ಷ ಅಲ್ಲ, ಮುಂದಿನ ವರ್ಷಕ್ಕೆ ಇಡೀ ಕರ್ನಾಟಕದಲ್ಲಿ ಹೋಬಳಿಗೊಂದು ರೆಸಿಡೆನ್ಷಿಯಲ್ ಶಾಲೆ ಆಗ್ತದೆ.
ಅಂಬೇಡ್ಕರ್ ಹೆಸರು
ಸುಮಾರು 2 ಲಕ್ಷ.
125 ಅಂಬೇಡ್ಕರ್ ಹೆಸರಿನಲ್ಲಿದೆ ಈಗ ರೆಸಿಡೆನ್ಷಿಯಲ್ ಶಾಲೆ.
ಅದು ಯಾವ್ದಾರ ಇರ್ಲಪ್ಪ, ಹೆಸರಿನಲ್ಲಾರ ಇರ್ಲಿ, ಅಂಬೇಡ್ಕರ್ ಶಾಲೆ ಮುಖ್ಯ. ಕೂತ್ಗಳೇ, ಅಂಬೇಡ್ಕರ್ ಶಾಲೆ ಮುಖ್ಯ ಅಲ್ಲ, ರೆಸಿಡೆನ್ಷಿಯಲ್ ಶಾಲೆ ಮುಖ್ಯ. ಯಾವ ಹೆಸರಿನಲ್ಲಿ ಇರೋದು ಮುಖ್ಯ ಅಲ್ಲ. ಮೊರಾರ್ಜಿ ಅವರ ಹೆಸರಿನಲ್ಲಾರ ಇರಲಿ, ಅಂಬೇಡ್ಕರ್ ಅವರ ಹೆಸರಿನಲ್ಲಾರ ಇರಲಿ, ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಾರ, ಯಾರ ಹೆಸರಿನಲ್ಲಿ ಇರಲಿ, ಆದರೆ ರೆಸಿಡೆನ್ಷಿಯಲ್ ಶಾಲೆಗಳಾಗೋದು ಬಹಳ ಮುಖ್ಯ.
ಆದ್ರಿಂದ ನಾವು ಈ ವರ್ಷ 26 ಕೊಟ್ಟಿದ್ದೀನಿ ರೆಸಿಡೆನ್ಷಿಯಲ್ ಶಾಲೆಗಳು, ಅಂದ್ರೆ 25 26ಕ್ಕೆ, 26 27ಕ್ಕೆ ಇನ್ನು ಉಳಿದ ಎಲ್ಲ ಹೋಬಳಿಗಳಲ್ಲೂ ಕೂಡ ರೆಸಿಡೆನ್ಷಿಯಲ್ ಶಾಲೆಗಳು ನಿರ್ಮಾಣ ಆಗ್ತವೆ. ಸುಮಾರು ರೆಸಿಡೆನ್ಷಿಯಲ್ ಶಾಲೆಗಳಲ್ಲಿ 2,30,000 ವಿದ್ಯಾರ್ಥಿಗಳು, ಬಡ ಮಕ್ಕಳು, ಹಳ್ಳಿಗಾಡಿನಿಂದ ಬಂದಂತ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಗುಣಮಟ್ಟದ ಶಿಕ್ಷಣ ಸಿಗಬೇಕಾ ಬೇಡ? ಬರೀ ಶ್ರೀಮಂತರ ಮಕ್ಕಳು, ಮೇಲ್ಜಾತಿ ಮಕ್ಕಳು ಮಾತ್ರ ಪಡಿಬೇಕಾ? ಅವ್ರು ಮಾತ್ರ ಡಾಕ್ಟರ್ಗಳಾಗಬೇಕಾ? ಅವ್ರು ಮಾತ್ರ IAS ಆಗ್ಬೇಕಾ? ಅವ್ರು ಮಾತ್ರ IPSಗಳಾಗ್ಬೇಕಾ? ಅವ್ರು ಮಾತ್ರ IFS ಆಗ್ಬೇಕಾ? ಅವ್ರು ಮಾತ್ರ ಇಂಜಿನಿಯರ್ಗಳಾಗ್ಬೇಕಾ? ಅವ್ರು ಮಾತ್ರ ವಿಜ್ಞಾನಿಗಳಾಗ್ಬೇಕಾ? ಬಡವ್ರ ಮಕ್ಕಳು ಕೂಡ ಆಗ್ಬೇಕು, ದಲಿತರ ಮಕ್ಕಳು ಕೂಡ ಆಗ್ಬೇಕು. ಅದಕ್ಕೋಸ್ಕರ ನೋಡಿ, ನಾವು ಇದನ್ನ ಮಾಡಿದ ಮೇಲೆ ಈ ಸಾರಿ PUC result ಬಂದಿದೆ ಮೊನ್ನೆ, 86.11% ಪಾಸ್ ಆಗಿರೋರು. ಎಷ್ಟು? ಖಾಸಗಿ ಶಾಲೆಯಲ್ಲಿ ಪಾಸ್ ಆಗಿರೋರು ಎಷ್ಟು ಗೊತ್ತಾ? ಗೊತ್ತಿಲ್ಲ, ನೀವು ತಿಳ್ಕೊಳಕ್ಕೂ ಹೋಗಲ್ಲ. 82% ಅಂದ್ರೆ 4% ಅವ್ರಿಗಿಂತ ಜಾಸ್ತಿ. ರೆಸಿಡೆನ್ಸ್ ಶಾಲೆಗಳಲ್ಲಿ ಖಾಸಗಿಯವರು ಶಾಲೆಗಳು ನಡೆಸ್ತಾರಲ್ಲ, ಅವ್ರಿಗಿಂತ 4% ಜಾಸ್ತಿ ಇದೀವಿ ಸರ್ಕಾರ ನಡೆಸ್ತಕ್ಕಂಥ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ. ಇದನ್ನ ನೀವು ಎಲ್ಲ ಕಡೆ ಹೇಳಿ ಅಂತಕ್ಕಂಥ ಮನವಿಯನ್ನು ಮಾಡಿ ಇವತ್ತು ಬಹಳ ಸಂತೋಷದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನ್ಕೊಂಡು ಸ್ಮರಿಸ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ.